ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಕವಿ ಕೃತಿಕಾರರ ಪರಿಚಯ, 6ನೇ ತರಗತಿ ಪಠ್ಯಪುಸ್ತಕದಲ್ಲಿರುವಂತಹ ಕವಿ ಕೃತಿಕಾರರ ಪರಿಚಯದ ಬಗ್ಗೆ ಅಭ್ಯಾಸ ಮಾಡೋಣ. ಮೊದಲಿಗೆ ಅನುಪಮಾ ನಿರಂಜನ್ ಇವರ ಬಗ್ಗೆ ತಿಳಿದುಕೊಳ್ಳೋಣ. ಇವರು 1934ರ ಮೇ 17ರಂದು ತೀರ್ಥಹಳ್ಳಿಯಲ್ಲಿ ಜನಿಸ್ತಾರೆ. ಇವರಿಗೆ ತಂದೆ ತಾಯಿ ಕೊಟ್ಟ ಹೆಸರು, ತಂದೆ ತಾಯಿ ಇಟ್ಟಂತಹ ಹೆಸರು ಏನಂದ್ರೆ ವೆಂಕಟ ಲಕ್ಷ್ಮಿ. ಇವರು ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಜೊತೆ ಜೊತೆಗೆ ಕನ್ನಡದಲ್ಲಿ ಸಾಹಿತ್ಯ ರಚನೆಯನ್ನು ಕೂಡ ಮಾಡಿದ್ದಾರೆ. ಇವರೊಬ್ರು ಜನಪ್ರಿಯ ಲೇಖಕಿ. ಇವರು ಹಲವಾರು ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವು ಕೇಳು ಕಿಶೋರಿ ಹಾಗೂ ತಾಯಿ ಮಗು, ಅನಂತಗೀತ, ಶ್ವೇತಾಂಬರಿ, ಹಿಮದ ಹೂ, ಆಳ ದಿಟ್ಟೆ ಇವು ಪ್ರಮುಖ ಕೃತಿಗಳಾಗಿವೆ. ಇವರಿಗೆ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಲಭಿಸಿದೆ. ಹಾಗೆ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಕೂಡ ಲಭಿಸಿದೆ. ಇವರು ಕಾಸರಗೋಡು ಮಹಿಳಾ ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಹಾಗೆ ಮುಂಬೈ kannada ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸಿದ್ರು. ಯಾರು? ಅನುಪಮಾ ನಿರಂಜನ್ ಅವರು. ಇವರ ಪ್ರಮುಖ ಕೃತಿಗಳು ಕೇಳು ಕಿಶೋರಿ ಹಾಗೂ ತಾಯಿ ಮಗು, ಅನಂತಗೀತ, ಶ್ವೇತಾಂಬರಿ, ಹಿಮದಹು, ಆಳ ದಿಟ್ಟೆ. ಇದು ಅನುಪಮಾ ನಿರಂಜನ್ ಅವರ ಬಗ್ಗೆ. ನೆಕ್ಸ್ಟ್ BR Lakshman ರವರ ಬಗ್ಗೆ ಅಭ್ಯಾಸ ಮಾಡೋಣ. ಇವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೀಮಂಗಲ ಗ್ರಾಮದಲ್ಲಿ 1946ರಲ್ಲಿ ಜನಿಸ್ತಾರೆ. ಇವರ ತಂದೆ ಹೆಸರು BR Rajarao, ತಾಯಿ ಹೆಸರು ವೆಂಕಟ ಲಕ್ಷ್ಮಮ್ಮ. ಇವರು ನಿವೃತ್ತ ಉಪಾಧ್ಯಾಯರಾಗಿದ್ದು ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರು ಹಲವಾರು ಕವನ ಸಂಕಲನಗಳನ್ನ ರಚನೆ ಮಾಡಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವುಗಳು ಯಾವುವೆಂದ್ರೆ ಗೋಪಿ ಮತ್ತು ಗಾಂಡಲೀನ, ಟುವಟಾರ, ಇವಳು ನದಿಯಲ್ಲ, ಸುಭಾಭಟ್ಟರ ಮಗಳೇ, ಭಾರತ ಬಿಂದು ರಶ್ಮಿ, ಹನಿಗವಿತೆಗಳು, ವಿನೋದ ಕವಿತೆಗಳು ಇವು ಪ್ರಮುಖ ಕವನ ಸಂಕಲನಗಳಾಗಿವೆ. ಹಾಗೆ ಕತೆ, ಕಾದಂಬರಿ, ಅನುವಾದ, ಲೇಖನ ಸಂಕಲನಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಇವರ ನಾಟಕಗಳು ಯಾವುವೆಂದ್ರೆ ನನಗ್ಯಾಕೋ ಡೌಟು, ಭಲೆ ಮಲೇಶಿ ಇವು ನಾಟಕಗಳಾಗಿವೆ. ಇವುಗಳ ಜೊತೆಗೆ ಭಾವಗೀತೆಗಳ ಧ್ವನಿ ಸಾಂದ್ರಿಕೆಗಳು, ಜನಪ್ರಿಯ ದೂರದರ್ಶನ ಧಾರಾವಾಹಿ ಶೀರ್ಷಿಕೆ ಗೀತೆಗಳು ಹಾಗೂ ಜನಪ್ರಿಯ ಚಲನಚಿತ್ರಗೀತೆಗಳನ್ನ ರಚನೆ ಮಾಡಿದ್ದಾರೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಪ್ರಶಸ್ತಿ ಲಭಿಸಿದೆ. ಹಾಗೆಯೇ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಲಭಿಸಿದೆ. ಇವರ ಪ್ರಮುಖ ಕವನ ಸಂಕಲನಗಳು ಗೋಪಿ ಮತ್ತು ಗಾಂಡಲೀನ, ಟುವಟಾರ, ಇವಳು ನದಿಯಲ್ಲ, ಸುಭಾಭಟ್ಟರ ಮಗಳೇ, ಭಾರತ ಬಿಂದು ರಶ್ಮಿ, ಹನಿಕವಿತೆಗಳು, ವಿನೋದ ಕವಿತೆಗಳು, ಹಾಗೆ ನಾಟಕಗಳು ನನಗ್ಯಾಕೋ ಡೌಟು, ಭಲೆ ಮಲೇಶಿ. ಇದಿಷ್ಟು BR Lakshman Rao ಅವರ ಬಗ್ಗೆ.
ನೆಕ್ಸ್ಟ್ ನಿರ್ಮಲಾ ಸೂರತ್ಕಲ್ ಇವರ ಬಗ್ಗೆ ಅಭ್ಯಾಸ ಮಾಡೋಣ. ಇವರು ಜನಿಸಿದ್ದು 1959ರಲ್ಲಿ. ಇವರು ಮೂಲತಃ ದಕ್ಷಿಣ kannada ಜಿಲ್ಲೆಯ ಪುತ್ತೂರು ತಾಲೂಕಿನ ನಿಡ್ಪೂರ್ ಗ್ರಾಮದವರು. ತಂದೆ ಹೆಸರು ಶ್ರೀಧರ್ ನಾಯಕ್, ತಾಯಿ ಹೆಸರು ಇಂದಿರಾ ಸೂರತ್ಕಲ್. ಇವರ ವಿದ್ಯಾಭ್ಯಾಸವಾಗಿದ್ದು SSLCಯವರೆಗೆ. ಪ್ರಸ್ತುತ ಇವರು ಮಂಗಳೂರಿನ ಶಕ್ತಿನಗರದ ಶಕ್ತಿ ರೆಸಿಡೆನ್ಸಿಯಲ್ ಸ್ಕೂಲ್ ಅಂಡ್ ಕಾಲೇಜಿನ ಹುಡುಗಿಯರ ವಸತಿ ನಿಲಯದಲ್ಲಿ ನಿಲಯ ಪಾಲಕಿಯಾಗಿದ್ದಾರೆ. ಇವರು ಹಲವಾರು ಮಕ್ಕಳ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಪಾತರಗಿತ್ತಿ ಪಕ್ಕ, ಅ ಆ ಇ ಈ ಉ ಊ, ಪುಟ್ಟ ಪುಟ್ಟಿ ಗುಟ್ಟಾಗಿ, ಸಕ್ಕರೆ ಮೂಟೆ ಯಾರಿಗ್ ಬೇಕು, ಚಿಮ್ ಚಿಮ್ ಚಿಕ್ಕ ಗುಬ್ಬಿ ಇತ್ಯಾದಿ ಹಲವಾರು ಮಕ್ಕಳ ಕೃತಿಗಳನ್ನ ಬರೆದಿದ್ದಾರೆ. ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿವೆ. ಅವುಗಳಲ್ಲಿ ಬಾಲ ವಿಕಾಸ ಅಕಾಡೆಮಿಯಿಂದ 2 ಬಾರಿ ಮಕ್ಕಳ ಚಂದಿರ ಪ್ರಶಸ್ತಿ, ಹಾಗೆ kannada ಸಾಹಿತ್ಯ ಅಕಾಡೆಮಿಯಿಂದ ಮಕ್ಕಳ ಸಾಹಿತ್ಯ ಪ್ರಶಸ್ತಿ ಮತ್ತು ಪುತ್ತೂರಿನ ಬೋಳಂತಕೋಡಿ kannada ಪ್ರಶಸ್ತಿ, ಡಿಸೋಜ HSV ಪುಟಾಣಿ ಸಾಹಿತ್ಯ ಪುರಸ್ಕಾರಗಳು ಕೂಡ ಲಭಿಸಿವೆ. ಸೊ ಇವರ ಒಂದು ಲೇಖನಗಳು, ಕವನಗಳನ್ನ ನಾವು ಆಕಾಶವಾಣಿಯಲ್ಲಿ ಕೇಳಬಹುದು. ಸೊ ಇವರ ಪ್ರಮುಖ ಮಕ್ಕಳ ಕೃತಿಗಳು ಯಾವುವೆಂದ್ರೆ ಪಾತರಗಿತ್ತಿ ಪಕ್ಕ, ಅ ಆ ಇ ಈ ಉ ಊ, ಪುಟ್ಟ ಪುಟ್ಟಿ ಗುಟ್ಟಾಗಿ, ಸಕ್ಕರೆ ಮೂಟೆ ಯಾರಿಗ್ ಬೇಕು, ಚಿಮ್ ಚಿಮ್ ಚಿಕ್ಕ ಗುಬ್ಬಿ. ಇದಿಷ್ಟು ನಿರ್ಮಲಾ ಸುರತ್ಕಲ್ ಅವರ ಬಗ್ಗೆ. ನೆಕ್ಸ್ಟ್ ಎನ್ ಶ್ರೀನಿವಾಸ್ ಉಡುಪ್ ಇವರ ಬಗ್ಗೆ ಅಭ್ಯಾಸ ಮಾಡೋಣ. ಇವರ ಜನನವಾಗಿದ್ದು 1935ರಲ್ಲಿ, ಮರಣವಾಗಿದ್ದು 2020ರಲ್ಲಿ. ಇವರು ಮೂಲತಃ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ನೊಣಬೂರು ಗ್ರಾಮದವರು. ಇವರ ತಂದೆ ಹೆಸರು ವೆಂಕಟೇಶ್ ಉಡುಪ್, ತಾಯಿ ಹೆಸರು ಮಹಾಲಕ್ಷ್ಮಮ್ಮ. ಉಡುಪರು ತೀರ್ಥಹಳ್ಳಿ ಶಿವಮೊಗ್ಗದಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಕಾರ್ಯವನ್ನ ನಿರ್ವಹಣೆ ಮಾಡಿದ್ದಾರೆ. ಇವರು ಹಲವಾರು ಕವಿತೆ, ಅನುವಾದ, ಮಕ್ಕಳ ಸಾಹಿತ್ಯ, ಅಂಕಣ ಬರಹಗಳನ್ನ ಬರೆದಿದ್ದಾರೆ. ಅವುಗಳಲ್ಲಿ ಮಕ್ಕಳಿಗಾಗಿ ಬರೆದಂತಹ ಕೃತಿಗಳು ಬಹಳ ಪ್ರಮುಖವಾದವುಗಳು. kannada ನಾಡಿನ ಕೂಸುಮರಿ, ಕುಂಭಕರ್ಣನ ನಿದ್ದೆ, ಪಾಪು ಪದ್ಯಗಳು, ಗುಬಚಿಯ ಗೊರಕೆ, ಹಿಡಿಂಬನ ತೋಟ ಇವು ಮಕ್ಕಳಿಗಾಗಿಯೇ ಪ್ರಕಟಗೊಂಡಿರುವಂತಹ ಕೃತಿಗಳಾಗಿವೆ. kannada ನಾಡಿನ ಕೂಸುಮರಿ, ಕುಂಭಕರ್ಣನ ನಿದ್ದೆ, ಪಾಪು ಪದ್ಯಗಳು, ಗುಬಚಿಯ ಗೊರಕೆ, ಹಿಡಿಂಬನ ತೋಟ ಇವು ಮಕ್ಕಳಿಗಾಗಿಯೇ ಬರೆದಂತಹ ಕೃತಿಗಳಾಗಿವೆ. ಇವರ ಒಂದು ಸಾಹಿತ್ಯದಲ್ಲಿ ಸಾಧನೆಯನ್ನ ಮಾಡಿದ್ದಕ್ಕಾಗಿ ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿವೆ. ಪ್ರಮುಖವಾದ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಅವು ಯಾವುವೆಂದರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕಾಂತಾವರ kannada ಸಂಘದ ವಾರ್ಷಿಕ ಗೌರವ ಪ್ರಶಸ್ತಿ, ಶಿವಮೊಗ್ಗೆಯ ಕರ್ನಾಟಕ ಸಂಘದ ಶಿವರಾಮ್ ಕಾರಂತ್ ಪ್ರಶಸ್ತಿ, kannada ಸಾಹಿತ್ಯ ಪರಿಷತ್ತಿನ ರತ್ನಾಕರ ವರ್ಣಿ ದತ್ತಿ ಪ್ರಶಸ್ತಿ ಕೂಡ ಲಭಿಸಿದೆ. ಇದಿಷ್ಟು ಎನ್ ಶ್ರೀನಿವಾಸ್ ಉಡುಪ್ ಅವರ ಬಗ್ಗೆ.
ನೆಕ್ಸ್ಟ್ ಚನ್ನವೀರ ಕಣವಿ. ಇವರು ಗದಗ ಜಿಲ್ಲೆಯ ಹೊಂಬಳ ಗ್ರಾಮದಲ್ಲಿ 1928ರಲ್ಲಿ ಜನಿಸ್ತಾರೆ. ಇವರು ಕವಿಯಾಗಿ, ಪ್ರಾಧ್ಯಾಪಕರಾಗಿ ಹಾಗೂ ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರಸಾರಾಂಗ ವಿಭಾಗದ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರು ಹಲವಾರು ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವುಗಳು ಯಾವುವೆಂದ್ರೆ ನಗರದಲ್ಲಿ ನೆರಳು, ಕಾವ್ಯಾಗ್ನಿ, ಭಾವಜೀವಿ, ಆಕಾಶಬುಟ್ಟಿ, ಮಧುಚಂದ್ರ, ಮಣ್ಣಿನ ಮೆರವಣಿಗೆ, ದೀಪದಾರಿ, ಹೂವು ಹೊರಳುವವು ಸೂರ್ಯನ ಕಡೆಗೆ, ಹಕ್ಕಿಪುಕ್ಕ, ಚಿಣ್ಣರ ಲೋಕವ ತೆರೆಯೋಣ ಇವು ಪ್ರಮುಖ ಕಾವ್ಯ ಸಂಕಲನಗಳಾಗಿವೆ. ಇವರ ಜೀವಧ್ವನಿ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಹಾಗೆ ರಾಜ್ಯೋತ್ಸವ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕರ್ನಾಟಕ ಕವಿರತ್ನ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಸೊ ಇವರ ಕಾವ್ಯ ಸಂಕಲನಗಳು ಯಾವ್ಯಾವೆಂದ್ರೆ ಮತ್ತೊಮ್ಮೆ ಹೇಳ್ತೀನಿ: ನಗರದಲ್ಲಿ ನೆರಳು, ಕಾವ್ಯಾಗ್ನಿ, ಭಾವಜೀವಿ, ಆಕಾಶಬುಟ್ಟಿ, ಮಧುಚಂದ್ರ, ಮಣ್ಣಿನ ಮೆರವಣಿಗೆ, ದೀಪದಾರಿ, ಹೂವು ಹೊರಳುವವು ಸೂರ್ಯನ ಕಡೆಗೆ, ಹಕ್ಕಿಪುಕ್ಕ, ಚಿಣ್ಣರ ಲೋಕವ ತೆರೆಯೋಣ ಇವು ಪ್ರಮುಖ ಕಾವ್ಯ ಸಂಕಲನಗಳಾಗಿವೆ. ಇದಿಷ್ಟು ಚನ್ನವೀರ ಕಣವಿಯವರ ಬಗ್ಗೆ. ನೆಕ್ಸ್ಟ್ ಶ್ರೀ BS Pandurang Rao ಇವರ ಬಗ್ಗೆ ಅಭ್ಯಾಸ ಮಾಡೋಣ. ಜನಿಸಿದ್ದು 1913ರಲ್ಲಿ, ಮರಣವಾಗಿದ್ದು 1993ರಲ್ಲಿ. ಇವರು ಮಕ್ಕಳಿಗಾಗಿ ಸಾಹಿತ್ಯಗಳನ್ನ ರಚನೆ ಮಾಡಿದ್ದಾರೆ. ಮಕ್ಕಳ ಸಾಹಿತ್ಯ ರಚಿಸಿದ ಹಿರಿಯ ಲೇಖಕರಲ್ಲೊಬ್ಬರಾಗಿದ್ದಾರೆ. ಇವರು ನೂರಾರು ಕತೆ ಕವಿತೆಗಳನ್ನ ಬರೆದಿದ್ದಾರೆ. ಅವುಗಳಲ್ಲಿ ಕಲ್ಲು ಸಕ್ಕರೆ ಬೆಟ್ಟ, ಶಾಲೆಯ ಶೂರರು, ಮೊಲರಾಯ ರಾಜನಾದಾಗ, ಮರವೇರಿದ ಹುಂಜ ಪ್ರಮುಖ ಕೃತಿಗಳಾಗಿವೆ. ಇವು ಪ್ರಮುಖ ಮಕ್ಕಳ ಕೃತಿಗಳಾಗಿವೆ. kannada ಮಕ್ಕಳ ಸಾಹಿತ್ಯ ಹೆಜ್ಜೆ ಎಂಬ ಕೃತಿಯನ್ನು ಕೂಡ BS Pandurang Rao ಅವರು ಬರೆದಿದ್ದಾರೆ. ಇದಿಷ್ಟು BS Pandurang Rao ಅವರ ಬಗ್ಗೆ. ನೆಕ್ಸ್ಟ್ ಚಿದಾನಂದ್ ಸಾಲಿ ಇವರ ಬಗ್ಗೆ ತಿಳಿದುಕೊಳ್ಳೋಣ. ಇವರು ರಾಯಚೂರು ಜಿಲ್ಲೆಯ ಆಶಾಪುರ್ ಗ್ರಾಮದವರು. ಇವರು ಹಲವಾರು ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಅವುಗಳಲ್ಲಿ ಪ್ರಮುಖ ಕೃತಿಗಳು ಯಾವುವೆಂದ್ರೆ ಎಲೆಯುದುರುವ ಕಾಲ, ಮೌನ, ಧರೆಗೆ ನಿದ್ರೆಯೂ ಇಲ್ಲ, ಯಜ್ಞ, ಚೌಕಟ್ಟಿನಾಚ ಇವು ಮೊದಲಾದ ಕೃತಿಗಳಾಗಿವೆ. ಹಾಗೆ ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿವೆ. ಯಾವ ಯಾವ ಪ್ರಶಸ್ತಿಗಳನ್ನ ಚಿದಾನಂದ್ ಸಾಲಿಯವರು ಪಡೆದಿದ್ದಾರೆ ಅಂದ್ರೆ ಕನವಿ ಕಾವ್ಯ ಪ್ರಶಸ್ತಿ, ವಸುದೇವ ಭೂಪಾಲಂ ದತ್ತಿ ಪ್ರಶಸ್ತಿ, ಪ್ರೊಫೆಸರ್ SV Parameshwar Bhat ಪ್ರಶಸ್ತಿ, ಬೇಂದ್ರೆ ಗ್ರತ್ ಬಹುಮಾನ ಪ್ರಶಸ್ತಿ, ಸೋಮೇಶ್ವರ್ ಕಥಾ ಪ್ರಶಸ್ತಿ, ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಪುಸ್ತಕ ಬಹುಮಾನ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಹಾಗೆ ಇವರು ತೆಲುಗು, ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗಳಿಂದ ಕೃತಿಗಳನ್ನ ಅನುವಾದ ಮಾಡಿದ್ದಾರೆ. ಇದಿಷ್ಟು ಚಿದಾನಂದ್ ಸಾಲಿಯವರ ಬಗ್ಗೆ.
ನೆಕ್ಸ್ಟ್ ಎಂ ಗೋಪಾಲಕೃಷ್ಣ ಅಡಿಗ್ ಇವರ ಬಗ್ಗೆ ತಿಳಿದುಕೊಳ್ಳೋಣ. ಇವರು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮೊಗೇರಿ ಎಂಬ ಹಳ್ಳಿಯಲ್ಲಿ ಜನಿಸ್ತಾರೆ 1918ರಲ್ಲಿ. ಇವರು ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರು ಸಾಹಿತಿಯಾಗಿ ಹಲವಾರು ಕೃತಿಗಳನ್ನ ರಚಿಸಿ kannada ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ದಾರೆ. ಇವರು ಬರೆದಂತಹ ಕೃತಿಗಳು ಯಾವುವೆಂದರೆ ಕಟ್ಟುವೆವು ನಾವು, ಚಂಡಮದ್ದಳೆ, ಭೂಮಿಗೀತ, ವರ್ಧಮಾನ, ಬತ್ತಲಾರದ ಗಂಗೆ, ಭಾವತರಂಗ ಇವು ಅಡಿಗರು ಬರೆದಂತಹ ಕೃತಿಗಳಾಗಿವೆ. ಇವರ ವರ್ಧಮಾನ ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ವರ್ಧಮಾನ ಕವನ ಸಂಕಲನಕ್ಕೆ ಗೋಪಾಲ್ ಕೃಷ್ಣ ಅಡಿಗವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಹಾಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇರಳದ ಕುಮಾರನ್ ಸಮ್ಮಾನ್ ಪ್ರಶಸ್ತಿ, ಮಧ್ಯಪ್ರದೇಶದ ಕಬೀರ್ ಸಮ್ಮಾನ್ ಪ್ರಶಸ್ತಿ, ಪಂಪ ಪ್ರಶಸ್ತಿಗಳು ಕೂಡ ಲಭಿಸಿವೆ. ಇವರು ಮರಣವನ್ನ ಹೊಂದಿದ್ದು 1992ರಲ್ಲಿ. ಸೊ ಮತ್ತೊಮ್ಮೆ ಹೇಳ್ತೀನಿ, ಇವರ ಪ್ರಮುಖ ಕೃತಿಗಳು ಕಟ್ಟುವೆವು ನಾವು, ಚಂಡಮದ್ದಳೆ, ಭೂಮಿಗೀತ, ವರ್ಧಮಾನ, ಬತ್ತಲಾರದ ಗಂಗೆ, ಭಾವತರಂಗ. ಇವರ ವರ್ಧಮಾನ ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇದಿಷ್ಟು ಎಂ ಗೋಪಾಲಕೃಷ್ಣ ಅಡಿಗವರ ಬಗ್ಗೆ. ನೆಕ್ಸ್ಟ್ ಭಾಗೀರಥಿ ಹೆಗಡೆ ಇವರ ಬಗ್ಗೆ ತಿಳಿದುಕೊಳ್ಳೋಣ. ಇವರು ಉತ್ತರ kannada ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ತಟ್ಟಿಕಾಯ ಗ್ರಾಮದಲ್ಲಿ ಜನಿಸ್ತಾರೆ. ಇವರು 12ಕ್ಕೂ ಹೆಚ್ಚು ಕೃತಿಗಳನ್ನ ರಚಿಸಿದ್ದಾರೆ. ಅವುಗಳಲ್ಲಿ ಗುಬ್ಬಿಯ ಸ್ವರ್ಗ, ಕನ್ನಡಮ್ಮ ಇವು ಮಕ್ಕಳಿಗಾಗಿಯೇ ರಚಿಸಿದಂತಹ ಕೃತಿಗಳಾಗಿವೆ. ಮಕ್ಕಳು ಹಾಡಿ ನಲಿದು ಕುಣಿವ ಪದ್ಯವಿದು. ಸೊ ಇವರು ಪ್ರಮುಖವಾಗಿ ಮಕ್ಕಳಿಗಾಗಿಯೇ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಯಾರು? ಭಾಗೀರಥಿ ಹೆಗಡೆಯವರು. ಅವುಗಳಲ್ಲಿ ಪ್ರಮುಖ ಕೃತಿಗಳು ಮಕ್ಕಳಿಗಾಗಿ ರಚಿಸಿದಂತಹ ಕೃತಿಗಳು ಗುಬ್ಬಿಯ ಸ್ವರ್ಗ ಮತ್ತು ಕನ್ನಡಮ್ಮ. ಇದಿಷ್ಟು ಭಾಗೀರಥಿ ಹೆಗಡೆಯವರ ಬಗ್ಗೆ. ನೆಕ್ಸ್ಟ್ ಕಯ್ಯಾರ್ ಕಿಞ್ಞಣ್ಣ ರೈ ಇವರ ಬಗ್ಗೆ ತಿಳಿದುಕೊಳ್ಳೋಣ. ಇವರು ಕಾಸರಗೋಡಿನ ಕಯ್ಯಾರದವರು. 1915ರಲ್ಲಿ ಜನಿಸ್ತಾರೆ. ಕವಿಯಾಗಿ, ಲೇಖಕರಾಗಿ ಹಾಗೂ ಪತ್ರಕರ್ತರಾಗಿ ಕೆಲಸ ಮಾಡಿದ್ದಾರೆ. ವಿದ್ಯಾರ್ಥಿಯಾಗಿದ್ದಾಗಲೇ 12ನೇ ವಯಸ್ಸಿನಲ್ಲಿ ಇವರು ಸುಶೀಲ ಎನ್ನುವ ಕೃತಿಯನ್ನ ರಚನೆ ಮಾಡಿದ್ರು. ಇವರು ಮಹಾತ್ಮ ಗಾಂಧೀಜಿಯವರ ಪ್ರಭಾವಕ್ಕೆ ಒಳಗಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಇವರೊಬ್ರು ಕನ್ನಡದ ದೊಡ್ಡ ಅಭಿಮಾನಿಯಾಗಿದ್ರು. ಕವಿತೆ, ಕಾದಂಬರಿ, ಪ್ರಬಂಧಗಳನ್ನ ಬರೆದಿದ್ದಾರೆ. ಇವರು ಏರುತ್ತಿಹುದು ಹಾರುತ್ತಿಹುದು ನೋಡು ನಮ್ಮ ಬಾವುಟ, ಇದು ಇವರ ಪ್ರಸಿದ್ಧ ಕವನವಾಗಿದೆ. ಇವರು 2015ರಲ್ಲಿ ಮರಣವನ್ನ ಹೊಂದ್ತಾರೆ. ಇದಿಷ್ಟು ಕಯ್ಯಾರ್ ಕಿಞ್ಞಣ್ಣರೈಯರ ಬಗ್ಗೆ. ನೆಕ್ಸ್ಟ್ ದಿನಕರ ದೇಸಾಯಿ ಇವರ ಬಗ್ಗೆ ತಿಳಿದುಕೊಳ್ಳೋಣ. ಇವರು ಉತ್ತರ ಕನ್ನಡದ ಅಂಕೋಲ ತಾಲೂಕಿನ ಅಲಗೇರಿಯವರು. ಇವರೊಬ್ಬರು ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರರು. ಹಾಗೆ 1967ರಲ್ಲಿ ಸಂಸತ್ತಿನ ಸದಸ್ಯರು ಕೂಡ ಆಗಿದ್ರು. ಇವರು ಹಲವಾರು ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಅವುಗಳಲ್ಲಿ ಹೂಗೊಂಚಲು, ಮಕ್ಕಳ ಗೀತೆಗಳು, ನಾಕಂಡ ಪಡುವನ, ದಿನಕರ ಚೌಪದಿ ಇವು ಪ್ರಮುಖ ಕೃತಿಗಳಾಗಿವೆ. ಇವರಿಗೆ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೆ ಮುಂಬೈ ಸರ್ಕಾರದ ಬಹುಮಾನಗಳು ಕೂಡ ದೊರೆತಿವೆ.
ಇವರು ಚುಟುಕುಗಳ ಬ್ರಹ್ಮ ಎಂಬ ಬಿರುದಿನಿಂದ ಜನಪ್ರಿಯರಾಗಿದ್ದಾರೆ. ಯಾರು? ದಿನಕರ ದೇಸಾಯಿ. ಇವರ ಪ್ರಮುಖ ಕೃತಿಗಳು ಹೂಗೊಂಚಲು, ಮಕ್ಕಳ ಗೀತೆಗಳು, ನಾಕಂಡ ಪಡುವನ, ದಿನಕರ ಚೌಪದಿ. ಇದಿಷ್ಟು ದಿನಕರ ದೇಸಾಯಿಯವರ ಬಗ್ಗೆ. ನೆಕ್ಸ್ಟ್ ವಿಜಯಶ್ರೀ ಹಾಲಾಡಿ ಇವರ ಬಗ್ಗೆ ಅಭ್ಯಾಸ ಮಾಡೋಣ. ಇವರು ಜನಿಸಿದ್ದು 1975ರಲ್ಲಿ. ಇವರು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಾಲಾಡಿ ಗ್ರಾಮದ ಮುದೂರಿ ಎಂಬ ಹಳ್ಳಿಯವರು. ಇವರ ತಂದೆಯ ಹೆಸರು ಎಂ ಬಾಬುರಾವ್, ತಾಯಿ ರತ್ನಾವತಿ. ಇವರು ವೃತ್ತಿಯಲ್ಲಿ ಸರ್ಕಾರಿ ಪ್ರೌಢಶಾಲೆಯ kannada ಭಾಷಾ ಶಿಕ್ಷಕಿಯಾಗಿದ್ದಾರೆ. ಪ್ರೌಢ ಸಾಹಿತ್ಯ ಮತ್ತು ಮಕ್ಕಳ ಸಾಹಿತ್ಯಗಳೆರಡನ್ನೂ ಕೂಡ ಬರೆದಿದ್ದಾರೆ. ಇದುವರೆಗೆ 8 ಪುಸ್ತಕಗಳನ್ನ ಪ್ರಕಟ ಮಾಡಿದ್ದಾರೆ. ಅವುಗಳಲ್ಲಿ 5 ಮಕ್ಕಳ ಕೃತಿಗಳು ಯಾವುವೆಂದರೆ ಓತಿ ಖ್ಯಾತ ತಲೆಕುನ್ನಿ, ಪಪ್ಪು ನಾಯಿಯ ಪೀಪಿ, ಸೂರಕ್ಕಿಗೇಟ್, ಜಂಟಿ ಕೊಳ್ಳಿ, ಪುಟ್ಟ ವಿಜಿ ಕಾಡಂಚಿನ ಊರಿನಲ್ಲಿ ಇವು ಮಕ್ಕಳ ಕೃತಿಗಳಾಗಿವೆ. ಸದ್ಯ ಕನ್ನಡದಲ್ಲಿ ಮಕ್ಕಳಿಗಾಗಿ ಹೊಸತನದಿಂದ ಬರೆಯುತ್ತಿರುವ ಲೇಖಕರಲ್ಲಿ ವಿಜಯಶ್ರೀ ಹಾಲಾಡಿಯು ಒಬ್ಬರಾಗಿದ್ದಾರೆ. ಇವರ ಪಪ್ಪು ನಾಯಿಯ ಪೀಪಿ ಕೃತಿಗೆ 2015ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುಸ್ತಕ ಬಹುಮಾನ ದೊರೆತಿದೆ. GB Hombal ಮಕ್ಕಳ ಸಾಹಿತ್ಯ ರಾಜ್ಯ ಪ್ರಶಸ್ತಿ ಹಾಗೆ ಡಿಸೋಜ HSV ಪುಟಾಣಿ ಪುರಸ್ಕಾರ ಮುಂತಾದ ಇವರ ಕೃತಿಗಳಿಗೆ ಪ್ರಶಸ್ತಿಗಳು ಲಭಿಸಿವೆ. ಇದಿಷ್ಟು ವಿಜಯಶ್ರೀ ಹಾಲಾಡಿಯವರ ಬಗ್ಗೆ. ನೆಕ್ಸ್ಟ್ ಬೀಚಿ ಅವರ ಬಗ್ಗೆ ಅಭ್ಯಾಸ ಮಾಡೋಣ. ಬೀಚಿ ಕಾವ್ಯನಾಮದಿಂದ ಮನೆ ಮಾತಾಗಿರುವಂತಹ ರಾಯಸಂ ಭೀಮಸೇನ ರಾವ್ ಅವರು. ಇವರು 1913ರಲ್ಲಿ ಹರಪ್ಪನಹಳ್ಳಿಯಲ್ಲಿ ಜನಿಸ್ತಾರೆ. ಇವರ ಕಾವ್ಯನಾಮ ಬಂದು ಬೀಚಿ. ಸೊ ಇವರ ಪೂರ್ಣ ಹೆಸರು ರಾಯಜಂ ಭೀಮಸೇನ ರಾವ್. ಇವರೊಬ್ಬರು ಹಾಸ್ಯಕವಿ. ಹಾಸ್ಯಕವಿಯಾಗಿ ಪ್ರಸಿದ್ಧರಾಗಿರುವಂತ ಇವರು ನಿರ್ಭಯಾಗ್ರಾಫಿ, ತಿಮ್ಮನ ತಲೆ, ತಿಮ್ಮ ರಸಾಯನ, ನಿರ್ಭಯಾಗ್ರಾಫಿ, ತಿಮ್ಮನ ತಲೆ, ತಿಮ್ಮ ರಸಾಯನ ಮುಂತಾದ ಹಾಸ್ಯ ಕೃತಿಗಳನ್ನ ಬೀಚಿಯವರು ರಚನೆ ಮಾಡಿದ್ದಾರೆ. ಸೊ ಇವರ ಕಾವ್ಯನಾಮ ಬೀಚಿ, ಇವರ ಪೂರ್ಣ ಹೆಸರು ರಾಯಜಂ ಭೀಮಸೇನ ರಾವ್. ಇದಿಷ್ಟು ಬೀಚಿಯವರ ಬಗ್ಗೆ. ನೆಕ್ಸ್ಟ್ NS Lakshminarayan Bhat ಅವರ ಬಗ್ಗೆ. ಇವರು ಜನಿಸಿದ್ದು 1936ರಲ್ಲಿ, ಮರಣವನ್ನ ಹೊಂದಿದ್ದು 2021ರಲ್ಲಿ. ಇವರು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ kannada ವಿಭಾಗದ ಮುಖ್ಯಸ್ಥರಾಗಿದ್ರು. ಮೂಲತಃ ಶಿವಮೊಗ್ಗದವರು. ಇವರ ತಂದೆ ಹೆಸರು ಶಿವರಾಮ್ ಭಟ್ ಅಂತ, ತಾಯಿಯ ಹೆಸರು ಮೂಕಾಂಬಿಕೆ. ಇವರ ಪೂರ್ಣ ಹೆಸರು ನೈಲಾಡಿ ಶಿವರಾಮ್ ಲಕ್ಷ್ಮೀನಾರಾಯಣ್ ಭಟ್. ಇವರು ಕವಿ ಮಾತ್ರವಲ್ಲದೆ ವಿಮರ್ಶಕ ಮತ್ತು ವಾಗ್ಮಿಯಾಗಿದ್ರು. ಇವರ ಭಾವಗೀತೆಗಳು ಕ್ಯಾಸೆಟ್ಗಳ ಮೂಲಕ ಜನಪ್ರಿಯತೆಯನ್ನು ಪಡೆದಿವೆ. ಕವಿತೆ, ವಿಮರ್ಶೆ, ಅನುವಾದ, ಮಕ್ಕಳ ಸಾಹಿತ್ಯ ಹೀಗೆ ಅನೇಕ ಪ್ರಕಾರಗಳಲ್ಲಿ ಕೃಷಿಯನ್ನ ಮಾಡಿದ್ದಾರೆ. ಶಿಶು ಸಾಹಿತ್ಯ ಇವರಿಗೆ ಬಹುಪ್ರಿಯವಾದ ಪ್ರಕಾರಗಳಲ್ಲೊಂದು. ಕಿನ್ನರ ಲೋಕ, ಬಹಳ ಒಳ್ಳೆಯವ್ರು ನಮ್ಮಿಸು, ಗೇರ್ ಗೇರ್ ಮಂಗಣ್ಣ ಇವು ಲಕ್ಷ್ಮೀನಾರಾಯಣ್ ಭಟ್ ಅವರ ಕೃತಿಗಳಾಗಿವೆ. ಕಿಶೋರಿ ಕವಿತಾ ಸಂಕಲನಕ್ಕೆ NCERT ಬಾಲ ಸಾಹಿತ್ಯ ಪುರಸ್ಕಾರ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಾಲ ಪುರಸ್ಕಾರ ಲಭಿಸಿವೆ. 3 ಬಾರಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ರಾಷ್ಟ್ರೋತ್ಥಾನ ಸಾಹಿತ್ಯ ಮಕ್ಕಳಿಗಾಗಿ ಹೊರತಂದ ಭಾರತ ಭಾರತಿ ಪುಸ್ತಕ ಸಂಪದ ಮಾಲಿಕೆಯ ಹಲವಾರು ಪುಸ್ತಕಗಳನ್ನ ಭಟ್ಟರು ರಚಿಸಿದ್ದಾರೆ. ಸೊ ಇದಿಷ್ಟು NS Lakshminarayan Bhat ಅವರ ಬಗ್ಗೆ. ಇವರ ಪ್ರಮುಖ ಕೃತಿಗಳು ಕಿನ್ನರ ಲೋಕ, ಬಹಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಗೇರ್ ಗೇರ್ Manganna. Next doctor GS Shivarudrappa ಇವರ ಬಗ್ಗೆ ಅಭ್ಯಾಸ ಮಾಡೋಣ. ಇವರು ರಾಷ್ಟ್ರಕವಿ ಡಾಕ್ಟರ್ GS Shivarudrappa. ಇವರು 1926ರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಮೈಸೂರು, ಉಸ್ಮಾನಿಯಾ ಹಾಗೂ ಬೆಂಗಳೂರು ವಿಶ್ವವಿದ್ಯಾನಿಲಯಗಳಲ್ಲಿ kannada ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರ ಪ್ರಮುಖ ಕೃತಿಗಳು ಯಾವುವೆಂದರೆ ಸೌಂದರ್ಯ ಸಮೀಕ್ಷೆ, ದೀಪದ ಹೆಜ್ಜೆ, ಸಾಮಗಾನ, ಕಾರ್ತಿಕ, ಅನಾವರಣ, ಚಲುವು ಒಲವು, ಗೋಡೆ, ತೆರೆದ ದಾರಿ, ಮಾಸ್ಕೋದಲ್ಲಿ 22 ದಿನಗಳು, ಕಾವ್ಯಾರ್ಥ ಚಿಂತನೆ ಇವು ಇವರು ಬರೆದಂತಹ ಪ್ರಮುಖ ಕೃತಿಗಳಾಗಿವೆ. ಇವರ ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಜೊತೆಗೆ ಪಂಪ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ ಹಾಗೂ ರಾಷ್ಟ್ರಕವಿ ಬಿರುದನ್ನ ಪಡೆದಿದ್ದಾರೆ. ಇವರು 1992ರಲ್ಲಿ ದಾವಣಗೆರೆಯಲ್ಲಿ 71ನೇ ಅಖಿಲ ಭಾರತ kannada ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇವರು 2013ರಲ್ಲಿ ನಿಧನವನ್ನ ಹೊಂದ್ತಾರೆ. ಸೊ ಇದಿಷ್ಟು GS ಶಿವರುದ್ರಪ್ಪನವರ ಬಗ್ಗೆ. ಇವರ ಪ್ರಮುಖ ಕೃತಿಗಳು ಸೌಂದರ್ಯ ಸಮೀಕ್ಷೆ, ದೀಪದ ಹೆಜ್ಜೆ, ಸಾಮಗಾನ, ಕಾರ್ತಿಕ, ಅನಾವರಣ, ಚಲುವು ಒಲವು, ಗೋಡೆ, ತೆರೆದ ದಾರಿ, ಮಾಸ್ಕೋದಲ್ಲಿ 22 ದಿನಗಳು ಮತ್ತೆ ಕಾವ್ಯಾರ್ಥ ಚಿಂತನ. ಇವರ ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಲಲಿತಾ ಕೊಟ್ರಪ್ಪ ಹೊಸಪ್ಯಾಟಿ ಇವರ ಬಗ್ಗೆ ಅಭ್ಯಾಸ ಮಾಡೋಣ. ಇವರು 1964ರಲ್ಲಿ ಜನಿಸ್ತಾರೆ. ಇವರ ತಂದೆ ಹೆಸರು ಕೊಟ್ರಪ್ಪ, ತಾಯಿ ಹೆಸರು ನೀಲಮ್ಮ. ಇವರು ಸರ್ಕಾರಿ ಪ್ರೌಢಶಾಲೆ ಹಿರೇಬಾದವಾಡಗಿ, ಹುನಗುಂದ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ಮುಖ್ಯೋಪಾಧ್ಯಾಯಿನಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಬರೆದಂತಹ ಮಕ್ಕಳ ಕವನ ಸಂಕಲನಗಳು ಯಾವುವೆಂದರೆ ಕಲ್ಪನಾಳಿಗೊಂದು ಎದೆಹಾಡು, ಹೂ ಮಾರುವ ಹುಡುಗಿ ಇವು ಮಕ್ಕಳ ಕವನ ಸಂಕಲನಗಳಾಗಿವೆ. ಹಾಗೆ ಮಕ್ಕಳ ನಾಟಕ ಯಾವುದೆಂದ್ರೆ ಪಟ್ಟಣಕ್ಕೆ ಬಂದ ಪುಟ್ಟ ಗುಬ್ಬಿ, ಇದು ಮಕ್ಕಳ ನಾಟಕ. ಮಳೆಯಾದಳು ನೀರ, ಗೆಳೆಕಾರ ಹಕ್ಕಿಗಳು, ಚಂದ್ರ ಚುಕ್ಕಿಗಳು ಇವು ಮಕ್ಕಳ ಕಥಾ ಸಂಕಲನಗಳಾಗಿವೆ. ಸೊ ಇದಿಷ್ಟು ಲಲಿತಾ ಕೊಟ್ರಪ್ಪ ಹೊಸಪ್ಯಾಟಿಯವರ ಬಗ್ಗೆ. ನೆಕ್ಸ್ಟ್ ಡಾಕ್ಟರ್ ಅಮೃತ್ ಸೋಮೇಶ್ವರ್ ಇವರು ದಕ್ಷಿಣ kannada ಜಿಲ್ಲೆಯ ಅಟ್ಕಾದಲ್ಲಿ 1935ರಲ್ಲಿ ಜನಿಸ್ತಾರೆ. kannada ಮತ್ತು ತುಳು ಭಾಷೆಯ ಬಗೆಗೆ ಆಳವಾದ ಅಧ್ಯಯನ ಮಾಡಿ 60ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಇವರ ಪ್ರಮುಖ ಕವನ ಸಂಕಲನಗಳು ಯಾವುವೆಂದರೆ ಆಡುಂಬೋಲ, ಉಪ್ಪುಗಾಳಿ, ಹೃದಯ ವಚನಗಳು ಮತ್ತು ತಂಟೀಲ ರಂಗೀತ ಇತ್ಯಾದಿ ಕವನ ಸಂಕಲನಗಳನ್ನು ರಚಿಸಿದ್ದಾರೆ.
ಎಲೆಗಳು, ರುದ್ರಶಿಲೆ, ಸಾಕ್ಷಿ, ವನಮಾಲೆ, ಭಗವತಿ ಆರಾಧನೆ, ಮೋಯ, ಮಲಯಾಳಿ ಇವು ಪ್ರಮುಖ ಕೃತಿಗಳಾಗಿವೆ. ಎಲೆಗಳು, ರುದ್ರಶಿಲೆ, ಸಾಕ್ಷಿ, ವನಮಾಲೆ, ಭಗವತಿ ಆರಾಧನೆ, ಮೋಯ, ಮಲಯಾಳಿ ಇವು ಅಮೃತ್ ಸೋಮೇಶ್ವರ್ ಅವರ ಪ್ರಮುಖ ಕೃತಿಗಳಾಗಿವೆ. ಇವರಿಗೆ ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ ತುಳು ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿಗಳು ಸೋಮೇಶ್ವರ್ ಅವರಿಗೆ ಲಭಿಸಿವೆ. ಇದಿಷ್ಟು ಅಮೃತ್ ಸೋಮೇಶ್ವರ್ ಅವರ ಬಗ್ಗೆ. ನೆಕ್ಸ್ಟ್ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ ಇವರ ಬಗ್ಗೆ ತಿಳಿದುಕೊಳ್ಳೋಣ. ಇವರು ಕನ್ನಡದ ಪ್ರಮುಖ ಕವಿಯಾಗಿದ್ದಾರೆ, ವಿಮರ್ಶಕರು, ಅಂಕಣಕಾರರು ಮತ್ತೆ ಅನುವಾದಕರು. ಇವರು ಧಾರವಾಡದ ಸನಿಹದ ಯಾದವಾಡದಲ್ಲಿ 1939ರಲ್ಲಿ ಜನಿಸ್ತಾರೆ. ಇವರ ತಂದೆ ಹೆಸರು ಬಸೆಟ್ಟಪ್ಪ, ತಾಯಿ ಹೆಸರು ಗಿರಿಜಾ ದೇವಿ. ಇವರ ಪ್ರಮುಖ ಕೃತಿಗಳು ಯಾವುವೆಂದರೆ ನೀನಾ ಔರಂಗಜೇಬ, ಪರದೇಸಿ ಹಾಡುಗಳು, ಅಯಸ್ಕಾಂತ, ಇಷ್ಟು ಹೇಳಿದ ಮೇಲೆ, ಅಪರಾಂಪರ ಮುಂತಾದ ಕವನ ಸಂಕಲನಗಳು, ಮಾವ, ಹಕ್ಕಿಗಳು ಮುಂತಾದ ಕಥಾ ಸಂಗ್ರಹಗಳು, ಅನುಶೀಲನ, ರಂಗಾಯಣ, ಪರಿಭಾವನ, ವಿವೇಚನೆ ಮುಂತಾದ ವಿಮರ್ಶಾ ಕೃತಿಗಳು, ಆಷಾಢದ ಒಂದು ದಿನ, ಅದೇ ಅದುರೆ, ಅಂಧಯುಗ, ಮುದ್ರಾ ರಾಕ್ಷಸ, ಶಸ್ತ್ರ ಸಂತಾನ, ಕೋರ್ಟ್ ಮಾರ್ಷಲ್, ಚೋರಚರಣದಾಸ, ಆಕಾಶಬೇರಿ, ಕಾಲ ಕೆಳಗಿನ ನೆಲ ಮುಂತಾದ ಅನುವಾದ ನಾಟಕಗಳನ್ನು ಬರೆದಿದ್ದಾರೆ. ಇವರಿಗೆ 1996ರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿಯ ಗೌರವ ಫೆಲೋಶಿಪ್ ಹಾಗೆ 1998ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ ಇವರಿಗೆ ಸಂದಿವೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿಯೂ ಹಾಗೆ kannada ಸಲಹಾ ಮಂಡಳಿಯ ಸಂಚಾಲಕರಾಗಿದ್ದರು. ಯಾರು? ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು. ಇದಿಷ್ಟು ಇವರ ಬಗ್ಗೆ. ನೆಕ್ಸ್ಟ್ BS ಕುರ್ಕ್ಯಾಲರ ಬಗ್ಗೆ ತಿಳಿದುಕೊಳ್ಳೋಣ. ಇವರ ನಿಜನಾಮಧೇಯ ಭುಜಂಗ ಶೆಟ್ಟಿ. ಇವರ ಜನನವಾಗಿದ್ದು 1932ರಲ್ಲಿ. ಇವರ ತಂದೆಯ ಹೆಸರು ಕುರ್ಕ್ಯಾಲು ಗಣಪಯ್ಯ ಶೆಟ್ಟಿ ಹಾಗೆ ತಾಯಿ ಹೆಸರು ಲಕ್ಷ್ಮೀ ಶೆಟ್ಟಿ. ಇವರು ತಮ್ಮ ಹುಟ್ಟೂರಾದಂತಹ ಉಡುಪಿಯ ಪಾಜಕದಿಂದ 1960ರಲ್ಲಿ ಮುಂಬೈಗೆ ಹೋಗ್ತಾರೆ. ಅಲ್ಲಿ ಶಿಕ್ಷಕ ವೃತ್ತಿಯನ್ನು ಕೈಗೊಳ್ತಾರೆ. ಮುಂದೆ ನಟ, ನಾಟಕಕಾರ, ನಿರ್ದೇಶಕ, ಕವಿ, ಪತ್ರಿಕಾ ಸಂಪಾದಕ, ಅಂಕಣಕಾರ, ಯಕ್ಷಗಾನ ಅರ್ಥಧಾರಿ ಹೀಗೆ ವಿವಿಧ ವಲಯಗಳಲ್ಲಿ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಪ್ರಮುಖ ಕವನ ಸಂಕಲನಗಳು ಯಾವುವೆಂದರೆ ನನ್ನ ನಿನ್ನ ಅಂತರಂಗ, ಶ್ರಾವಣ ಲಹರಿ, ಬರೆಯುವೆನು ನಿನಗಾಗಿ, ರಾಗರಶ್ಮಿ ಇವು ಕವನ ಸಂಕಲನಗಳಾಗಿವೆ. ಇವರು 20ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಸೆಷನ್. ಮುಂದಿನ ಸೆಷನ್ನಲ್ಲಿ ಮತ್ತಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.